ಎಲ್ಲರಿಗೂ ನಮಸ್ಕಾರ. ಇವತ್ತು ಮಸಾಲ ಪಡ್ಡು ಯಾವ ಥರ ಮಾಡ್ಕೊಳೋದು ಅನ್ನೋದನ್ನು ತೋರ್ಸಕತ್ತೀನಿ. ನಾವು ಯಾವ ಥರ ಮಾಡ್ತೀವಿ ಅಂತ ಹೇಳಿ. ಭಾಳ ರುಚಿಯಾಗಿರ್ತವು. ಇದಕ್ಕೆ ಚಟ್ನಿ ಅವಶ್ಯಕತೆನೇ ಇರೋದಿಲ್ಲ, ಹಂಗನ ತಿನ್ಬೋದು ಮಕ್ಕಳು ಇಟ್ಕೊಂಡು. ಮತ್ತು ಲಂಚ್ ಬಾಕ್ಸಿಗೂ ನೀವು ಕಟ್ಬೋದು, ಮೆತ್ತಗೆ ಮಸ್ತ್ ಇರ್ತಾವು ಅಂತಲೇ ಹೇಳ್ಬೋದು. ಈಗ ನಾನು ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇರ್ತೀನಿ. ಈಗ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡೆ ನಾನು. ಇದಕ್ಕೆ ಏನೇನು ಹಾಕೀನಿ ಅಂದ್ರೆ ಅಕ್ಕಿ ಮತ್ತು ತೊಗರಿ ಬೇಳೆ, ಹೆಸರು ಕಾಳು ಮತ್ತು ಉದ್ದಿನ ಬೇಳೆ, ಮೆಂತ್ಯ ಸ್ವಲ್ಪ ಮತ್ತು ಅವಲಕ್ಕಿ ಇಷ್ಟು ಹಾಕಿ ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿನಿ. ಮತ್ತೊಂದು ಸರಿ ಪೂರ್ತಿ ಡೀಟೇಲ್ ತೋರಿಸ್ತೀನಿ. ಈಗ ಆ ಪಡ್ಡಿನ ಹಿಟ್ಟಿಗೆ ನಾನು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೀನಿ ಮತ್ತು ಸಬ್ಬಸ್ಗಿ ಸೊಪ್ಪು ತೊಳೆದು ಒಂದು ಕಟ್ಟನ್ನು ನಾನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ಕೊಳಕತ್ತೀನಿ. ಮತ್ತು ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ. ಈಗ ಖಾರ ಉಪ್ಪು ಎಲ್ಲನೂ ಇದ್ರೊಳಗೆ ಇರೋದ್ರಿಂದ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ, ಮಕ್ಕಳು ಹಂಗನ ಹಿಡ್ಕೊಂಡು ತಿಂತಾರೆ. ಮತ್ತು ಲಂಚ್ ಬಾಕ್ಸಿಗೆ ಕೂಡ ನೀವು ಕಟ್ಬೋದು ಇದನ್ನ. ಎಲ್ಲನೂ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಸಬ್ಬಸ್ಗಿ ಸೊಪ್ಪು ನಿಮ್ಗೆ ಗೊತ್ತಿರಂಗೆ ಭಾಳ ಒಳ್ಳೆಯದು ಹೆಲ್ತಿಗೆ. ಸೊಪ್ಪು ನಾವು ಹಂಗೆ ಪಲ್ಯ ಮಾಡಿದ್ರೆ ತಿನ್ನೋದಿಲ್ಲ, ಈ ಥರ ಪಡ್ಡೊಳಗೆ ಹಾಕಿ ಮಾಡಿಕೊಟ್ರೆ ಖಂಡಿತ ತಿಂತಾರೆ ಅವರು, ಭಾಳ ರುಚಿನೂ ಆಗ್ತಾವೆ. ಹೀಗಾಗಿ ಈಗ ಪಡ್ಡಿನ ಹಂಚು ರೆಡಿ ಮಾಡ್ಕೊಂಡೀನಿ ನೋಡಿರಿ. ಭಾಳ ಇದು ಕಾದಿರಬೇಕು ಹಂಚು. ಈಗ ಎಣ್ಣೆ ಹಾಕ್ಕೊಳಕತ್ತೀನಿ, ಭಾಳ ರುಚಿ ಆಗ್ತಾವು. ಇದನ್ನು ನೀವು ಈ ಥರ ಪಡ್ಡು ಸಾದಾ ಮಾಡೋದಕ್ಕಿಂತ ಈ ಥರ ಮಸಾಲ ಪಡ್ಡು ಮಾಡೋದ್ರಿಂದ ಮಕ್ಕಳು ಭಾಳ ಇಷ್ಟಪಡ್ತಾರೆ, ದೊಡ್ಡವರು ಇಷ್ಟಪಡ್ತಾರೆ. ಒಂದು ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿನೇ ಹಾಕ್ಕೊಳ್ರಿ. ಈಗ ನಾನು ಹಿಟ್ಟು ಹಾಕ್ಕೊಳಕತ್ತೀನಿ ನೋಡಿರಿ. ಮತ್ತು ಇದಕ್ಕೆ ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಬೇಡ್ರಿ, ಸಣ್ಣ ಎಷ್ಟು ಸಾಧ್ಯ ಅಷ್ಟು ಸಣ್ಣಗಿದ್ರನ ಭಾಳ ಟೇಸ್ಟ್ ಆಗೋದು. ಈಗ ಸ್ವಲ್ಪ ಹಿಟ್ಟು ಹಾಕ್ಕೊಳಕತ್ತೀನಿ ನಾನು. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆದಷ್ಟು ವಿಡಿಯೋಸ್ನ ಶೇರ್ ಮಾಡಿರಿ. ಇದನ್ನು ಹೈ ಫ್ಲೇಮ್ನಾಗ ಇಟ್ಕೋಬೇಡ್ರಿ, ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಬೇಯಿಸ್ಕೊಳ್ರಿ. ಅಂದ್ರೆ ಒಳಗಡೆ ಎಲ್ಲ ಬೇಯ್ತೈತಿ. ಈರುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಈರುಳ್ಳಿ ಎಲ್ಲ ಬೇಯಬೇಕು. ಅದ್ರ ಸಂಬಂಧ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಇದ್ರನ್ನ ಪಡ್ಡು ಚಲೋ ಆಗ್ತಾವು. ಈ ಥರ ಎಲ್ಲದಕ್ಕೂ ನಾವು ಹಾಕ್ಕೊಂಡು ಸ್ವಲ್ಪ ಒಂದು 2-3 ನಿಮಿಷ ಬಿಟ್ಟಾದಮೇಲೆ ಇದನ್ನು ತಿರುಗಿಸಿ ಹಾಕ್ಕೋಬೇಕು. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ರಿ ಆದಷ್ಟು. ಈಗ ನೋಡ್ರಿ ಆಗೈತಿ, ಒಂದು ಸ್ವಲ್ಪ ತಿರುಗಿ ಹಾಕ್ಕೊಳಕತ್ತೀನಿ ನಾನು. ಒಂದೊಂದು ಕಡೆ ನಾವು ಬೆಂದಿರೋದಿಲ್ಲ, ಹೀಗಾಗಿ ನಾವು ಯಾವುದು ಬೆಂದಾವ ಅದನ್ನಷ್ಟೇ ನಾನು ತಿರುಗಿ ಹಾಕ್ಕೊಂಡೀನಿ.
ಒಂದು ಸ್ವಲ್ಪ ಹೈ ಫ್ಲೇಮ್ನಾಗ ಇಟ್ಕೊಂಡು ಬೇಯಿಸ್ಕೋಬೇಕು. ಇದೇ ಥರ ಎಲ್ಲನೂ ನಾವು ಬೇಯಿಸ್ಕೊತ ಹೋಗಬೇಕು. ನೋಡಿರಿ, ಈಗ ನಡುವಿಂದಷ್ಟೇ ಬೆಂದೈತಿ, ಈ ಸೈಡಲ್ಲಿ ಇನ್ನೂ ಬೆಂದಿಲ್ಲ. ಬೆಂದ ಮೇಲೆ ಹಿಂದೆ ಹೊಳ್ಳಿಸಿ ಹಾಕ್ಕೊಳ್ರಿ. ಹೊಳ್ಳಿಸ್ಕೊಂಡು ಬೇಯಿಸ್ಬಿಟ್ರೆ ಆಯಿತು. ರುಚಿ ರುಚಿಯಾದ ಪಡ್ಡು ರೆಡಿ ಆಗ್ತಾವು. ಇದಕ್ಕೆ ಕೊಬ್ಬರಿ ಚಟ್ನಿ ಹಚ್ಕೊಂಡು ತಿನ್ಬೋದು. ಕೊಬ್ಬರಿ ಚಟ್ನಿ, ನೀರು ಚಟ್ನಿ ಇದ್ರೆ ಭಾಳ ಬೆಸ್ಟ್. ಇದಕ್ಕೆ ಗಟ್ಟಿ ಮಾಡ್ಕೋಬೇಡ್ರಿ, ನೀರಾಗಿದ್ರೆ ಭಾಳ ಸೂಪರ್ ಅಂತಲೇ ಹೇಳ್ಬೋದು. ಈ ಥರ ಪಡ್ಡು ಮಾಡಿಕೊಂಡು ಸಾಯಂಕಾಲನೂ ತಿನ್ಬೋದು, ಹಂಗೆ ಟೀ ಜೋಡಿನ. ಇದ್ರ ಚಟ್ನಿ ಅವಶ್ಯಕತೆನೇ ಇರೋದಿಲ್ಲ. ಇದಕ್ಕಿನ್ನೂ ನೀವು ಆ್ಯಡ್ ಮಾಡ್ಬೋದು, ಕ್ಯಾರೆಟ್ ತುರಿನ ಆ್ಯಡ್ ಮಾಡ್ಬೋದು. ಕ್ಯಾರೆಟ್ನ ಹಾಕ್ಕೊಂಡಿಲ್ಲ, ಬರೀ ಈರುಳ್ಳಿ, ಸಬ್ಬಸ್ಗೆ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿನಿ. ಬೇಕು ಅಂದ್ರೆ ನಿಮಗೆ ಆ್ಯಡ್ ಮಾಡ್ಕೋಬೋದು. ಅದು ಹೆಲ್ತಿಗೆ ಬಹಳ ಒಳ್ಳೆಯದು. ತುಂಬ ರುಚಿ ಆಗ್ತಾವು ಅಂತಲೇ ಹೇಳ್ಬೋದು. ಒಂದು ಸಾರಿ ಈ ಥರ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಎಲ್ಲರೂ ಕಮೆಂಟ್ ಮಾಡಾಕತ್ತೀರಿ, ತುಂಬ thanks ನಿಮ್ಗೆ. ಎಲ್ಲ ಸಿಸ್ಟರ್ಸು ನೋಡಿ ಸಪೋರ್ಟ್ ಮಾಡಾಕತ್ತೀರಿ. ಇದೇ ಥರ ನಿಮ್ಮ ಸಪೋರ್ಟು ಯಾವಾಗಲೂ ಇರಲಿ ಅಂತ ಹೇಳ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಆಲ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿ ನೋಡಿರಿ, ಎಲ್ಲ ವಿಡಿಯೋಸು ನಿಮ್ಗೆ ಬಂದು ತಲುಪ್ತಾವು, ಆವಾಗ ನೀವು ನೋಡ್ಬೋದು. ಮತ್ತು ಶೇರ್ ಮಾಡಿರಿ ವಿಡಿಯೋಸ್ನ ಆದಷ್ಟು. ಮತ್ತು ಎಂಥ ರೆಸಿಪಿ ಬೇಕು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಈಗ ಎಣ್ಣೆ ಹಾಕೊಳಕತ್ತೇನೆ ನೋಡ್ರಿ. ಹಿಂದೆ ಒಂದು ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದೆ, ಅದ್ರೊಳಗೆ ಮಾತು ಜಾಸ್ತಿ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ನಾನು ನೆಗೆಟಿವ್ನು ತೊಗೊತೀನಿ, ಪಾಸಿಟಿವ್ನು ತೊಗೊತೀನಿ. ನೆಗೆಟಿವ್ ನಮ್ಮ ಒಳ್ಳೇದಕ್ಕನ ಹೇಳೋದು, ನಾವು ಮುಂದೆ ತಿದ್ಕೊಳಕ್ಕೆ ನಮ್ಗೆ ಅವಕಾಶ ಸಿಗ್ತೈತಿ ಈ ಥರ ಕಮೆಂಟ್ ಮಾಡೋದ್ರಿಂದ. ಅದನ್ನು ನಾ ತಿದ್ಕೊತೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದೊಂದು ನಮಗೂ ಅಷ್ಟೊಂದು ಗೊತ್ತಿರೋದಿಲ್ಲ, ಫಸ್ಟು ಫಸ್ಟು ಬರ್ಬರ್ತಾ ಎಲ್ಲ ಗೊತ್ತಾಗುತ್ತೆ. ಹಿಂಗಾಗಿ ನನಗೇನು ಬೇಜಾರು ಇರೋದಿಲ್ಲ. ನೀವು ಕಮೆಂಟ್ ಹಾಕ್ರಿ, ಏನರ ತಪ್ಪಿದ್ರೆ ನಾ ತಿದ್ಕೊತೀನಿ, ಆಯ್ತಾ? ಯಾಕಂದ್ರೆ ಕೆಲವೊಬ್ಬರು ಹಾಕಿದ್ರು ಅದ್ರೊಳಗೆ ಬೆಳ್ಳುಳ್ಳಿ ಚಟ್ನಿ ಒಳಗೆ. ಹೀಗಾಗಿ ನೋಡಿದ್ರಲ್ಲ, ಇದೇ ಥರ ತಿರುವಿ ಹಾಕ್ಕೊಂಡು ಬೇಯಿಸ್ಕೋಬೇಕು ಕೆಂಪಾಗೋವರೆಗೂ. ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.